ಚೇರ್ಮನ್ ಅದನ್ನ ತಗೊಳ್ಳಿ, ಸದನದಲ್ಲಿ ಮಂಡಿಸಿ, ಚರ್ಚೆ ಮಾಡಿ, ಜನಕ್ಕೆ ತಳಿರಿ, ಯಾವ ಯಾವ ಜನಾಂಗ ಎಷ್ಟಿದ್ದೀವಿ, ಜಾತಿ ಗಣತಿ, ಅದರ ಆಧಾರದ ಮೇಲೆ ಮೀಸಲಾತಿ ನಮಗೆ ಕಡಿಮೆ ಆದ್ರೆ ಕಡಿಮೆ ಆಗುತ್ತೆ, ಇನ್ನೊಬ್ರಿಗೆ ಜಾಸ್ತಿ ಆದ್ರೆ ಆಗುತ್ತೆ. ಅದು ಪ್ರಾಮಾಣಿಕವಾಗಿ ಆದಂಗೆ ಆಗುತ್ತೆ. ಇವತ್ತು ಪ್ರಾಮಾಣಿಕವಾಗಿಲ್ಲ. ಇವತ್ತು ದುಃಖ ಆಯ್ತು ನೋಡಿ ನಾನು, ಎಂತ ಪರಿಸ್ಥಿತಿ. ಮನು ಸಂಸ್ಕೃತಿಲಿ ಇದ್ದೀವ, ಹಿಂದಕ್ಕೆ ಹೋಗ್ತಾ ಇದ್ದೀವ ನಾವು. ಶೋಷಣೆ, ಚತುರ್ವರ್ಣ ಇತ್ತಲ್ಲ ಆಗಿನ ಕಾಲದಲ್ಲಿ, ಆ ಪಾಳಿಗೆ ಹೋಗ್ತಾ ಇದ್ದೀವಿ. ಈ ಮುಖ್ಯಮಂತ್ರಿಗಳು ಇದು ಬಹಳ ಉಳು ಉಳುವವನಿಗೆ ಭೂಮಿ ಅಂತ ದೇವರಾಜ ಅರಸು ಅವರು ಕೊಟ್ಟರು. ಎಲ್ಲ ಇಷ್ಟಪಟ್ಟು ನಾವು. ಎಲ್ಲೋ ಒಂದ್ ಕಡೆ ಪಾಳ್ಯಗಾರರ ರಾಜ್ಯ ಆಗ್ತಾ ಇದೆ ಇದು ಅಂತ. ಉಳುವವನಿಗೆ ಇವತ್ತು ಉಳ್ಳವನಿಗೆ ಭೂಮಿ ಮಾಡಿಟ್ಟಿದ್ದೀರಾ. ಉಳ್ಳವನಿಗೆ ಭೂಮಿ ಯಾರು ಬೇಕಾದ್ರೂ ತಗೋಬಹುದು, ರೈತ ಬಿಟ್ಟು ಯಾರು ತಗೊಂಡಂಗಿರ್ಲಿಲ್ಲ, ತಗೋಬೇಕಾದಿರ್ಲಿಲ್ಲ. ಅಂತದನ್ನ ಇವತ್ತು ಯಾರು ಬೇಕಾದ್ರೂ ತಗೋಬಹುದು ಅಂತ ಮಾಡಿ ಶ್ರೀಮಂತರು ಎಷ್ಟು ಬೇಕಾದ್ರೂ ಜಮೀನ್ ತಗೊಂಡು ಶೋಕಿಗೋಸ್ಕರ ಜಮೀನ್ ಇಟ್ಕೊಂಡು ಉತ್ಪತ್ತಿನೂ ಇಲ್ಲ, ರೈತ ಬೀದಿ ಪಾಲಾಗಿದ್ದಾನೆ. ನಿಮಗೆ ಜ್ಞಾನ ಬೇಡವಾ? ಈ ಸಾಮಾಜಿಕ ನ್ಯಾಯವೂ ಇಲ್ಲ, ಇಲ್ಲಿ ಸರ್ವರಿಗೂ ಸಮಪಾಲು ಇಲ್ಲ. ಇಂಥದ್ರಲ್ಲಿ ನಾನು ಹೇಳ್ತಾ ಇದ್ದೀನಿ, ಮೀಸಲಾತಿಯನ್ನ ವೈಜ್ಞಾನಿಕವಾಗಿ ವಿರೋಧ ಮಾಡಬೇಡಿ. ವೀರಶೈವರಾಗಲಿ, ಲಿಂಗಾಯತರಾಗಲಿ, ಬ್ರಾಹ್ಮಣರಲ್ಲಿ ಎಷ್ಟು ನಾನೂರು ಐನೂರು ಅಧಿಕೃತ ಜಾತಿಗಳಿದಾವೆ. ನಾನು ಹೇಳಿದ್ದ ಎರಡರಲ್ಲೇನೆ ಟೂ ಎಗೆ ಬಹಳ ಅನ್ಯಾಯ ಆಗ್ತಿರೋದು. ಇಷ್ಟು ಜನದಲ್ಲಿ ಸುಮಾರು ಜಾತಿಗಳಿದಾವೆ, ಅದು ಹೇಳ್ತೀನಿ ನಿಮ್ಗೆ. ಆ ದೃಷ್ಟಿಯಿಂದ ಒಂದು ಬೇಡಿಕೆ ಅಂತ ಇಡ್ತೀನಿ, ಶೋಷಣೆಗೆ ಇಂದಿನ ಮನು ಸಂಸ್ಕೃತಿಯ ವ್ಯವಹಾರಕ್ಕೆ ಹೋಗಬೇಡಿ, ಜಾತಿ ಆಧಾರಿತ ದೇಶ ಮಾಡಬೇಡಿ, ಜಾತಿಯೇ ನೀತಿ ಅನ್ನತಕ್ಕಂಥ ಪರಿಸ್ಥಿತಿಗೆ ಬಂದಿದ್ವಿ ಇವತ್ತು ದಿವಸ. ಜಾತಿನೇ ನೀತಿ, ಬೇರೆ ಏನೂ ಇಲ್ಲ ಇವತ್ತಿನ ದಿವಸ. ಅದಾಗಬಾರ್ದು, ಅದಾಗಬಾರ್ದು. ಆ ದೃಷ್ಟಿಯಿಂದ ಮಾನ್ಯ ಸಿದ್ದರಾಮಯ್ಯ ಅವರೇ, ಅಧಿಕಾರ ಹೋದ್ರು ಯೋಚನೆ ಮಾಡಬೇಡಿ, ಯಾರಿಗೂ ಅನ್ಯಾಯ ಆಗಲ್ಲ, ಬಯಲಾಗತ್ತೆ. ಅದು ಅಕಸ್ಮಾತ್ ಸತ್ಯ ಇರಲಿ, ಮತ್ತೆ ತಿರಸ್ಕಾರ ಮಾಡಿ, ನಿಮ್ಗೆ ಹಕ್ಕಿದೆ. ತಗೊಂಡಾದ್ಮೇಲೆ ನಮಗೆ ಗೊತ್ತಾಗತ್ತೆ ಮುಖ್ಯಮಂತ್ರಿ ಚಂದ್ರು ಅವರು ಜನ ಎಷ್ಟಿದ್ದಾರೆ, ನಾಗಣ್ಣವ್ರ ಜನ ಎಷ್ಟಿದ್ದಾರೆ, ಕುಶಾಲಮ್ಮನವ್ರ ಜನ ಎಷ್ಟಿದ್ದಾರೆ. ಅದು ಸರಿ ಇಲ್ಲ ಅಂತ ವಾದ ಮಾಡಿ, ಕೋರ್ಟ್ಗೆ ಹೋಗಿ, ಇಲ್ಲದೆ ಹೋದ್ರೆ ತಡೆ ಹಿಡೀರಿ, ಮತ್ತೊಂದು ಮಾಡ್ತೀವಿ ಅಂತ ಹೇಳಿ ಮುಚ್ಚಿಟ್ಬಿಟ್ಟು ಊಹೆ ಮೇಲೆ ಅವ್ರಿಗನ್ಯಾಯ ಆಗುತ್ತೆ ಇವ್ರಿಗನ್ಯಾಯ ಆಗುತ್ತೆ ಅಂತ ನಿಮ್ಮ ಮಂತ್ರಿಮಂಡಲದವರೇ ಈ ಜಾತಿಗೆ ಇಷ್ಟೊಂದು ರೀತಿಯ ದುಃಖ ತೋರಿಸ್ತಿರ್ಬೇಕಾದ್ರೆ ಪ್ರಬಲವಾದಂತ ಶಕ್ತಿಯುತವಾದಂತ ಜನ, ಶೋಷಣೆಗೆ ಒಳಗಾಗಿರ್ತಂತ ಸಮಾಜಗಳು ಏನ್ ಮಾಡ್ತಾ ಇದ್ದಾರೆ? ಎಂ ಎಲ್ ಎಗಳು, ಎಂ ಪಿಗಳು, ದಲಿತ ವರ್ಗದವರು, ಮೈನಾರಿಟೀಸು, ಹಿಂದುಳಿದ ವರ್ಗದವರು, ಅಲ್ಲಿ ನೀವು ಒಟ್ಟಾಗಿ ಸಿದ್ದರಾಮಯ್ಯನವ್ರಿಗೆ ಹೇಳಿ ಯಾಕೆ ವಿರೋಧ ಮಾಡ್ತೀರಾ, ತಗೊಳ್ಳಿ ಇದನ್ನ ಅಂತ ಹೇಳಿ, ಆಗ ಅದಕ್ಕೆ ಅರ್ಥ ಬರುತ್ತೆ. ಇದು ನನ್ನ ಬೇಡಿಕೆ, ವೈಯಕ್ತಿಕ ಮತ್ತು ಪಕ್ಷದ ನಿಲುವು ಅದೇನೆ. ಯಾರಿಗೂ ಅನ್ಯಾಯ ಆಗದು ಬೇಡ.